ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 95ನೆಯ ಅಧ್ಯಾಯವಾದ ವೈಷ್ಣವೀ ದೇವಿಗೆ ಮಹಿಷಾಸುರ ಜನನಾದಿ ಚರಿತ್ರ ಕಥನ, ಮಹಿಷ ಯುದ್ಧ ವರ್ಣನೆ, ವೈಷ್ಣವೀ ದೇವಿಯಿಂದ ಮಹಿಷಾಸುರವಧೆ, ದೇವತೆಗಳು ಮಾಡಿದ ದೇವಿಯ ಸ್ತುತಿ, ದೇವಿಯ ವರದ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ಇತ್ತ ಮಹಿಷಾಸುರನು ಕಳುಹಿಸಿದ ವಿದ್ಯುತ್ಪ್ರಭನೆಂಬ ದೈತ್ಯದೂತನು ಶುಚಿರ್ಭೂತನಾಗಿ ನೂರಾರು ಜನ ಕುಮಾರಿಯರಿಂದ ಒಡಗೂಡಿದ ವೈಷ್ಣವೀದೇವಿಯ ಬಳಿಗೆ ಬಂದು ನಮಸ್ಕರಿಸಿ ಬಳಿಕ ಮುಂದಿನ ಮಾತನಾಡಿದನು. ವಿದ್ಯುತ್ಪ್ರಭನು ಹೇಳುತ್ತಾನೆ, ದೇವಿ, ಪೂರ್ವದಲ್ಲಿ ಆದಿಸೃಷ್ಟಿಯಲ್ಲಿ ಮೊದಲನೆಯವನಾಗಿ ಉದಿಸಿದ ಬ್ರಹ್ಮಸಖನಾದ ಸುಪಾರ್ಶ್ವನೆಂಬ ವಿಭುವಿದ್ದನು. ಆ ಸುಪಾರ್ಶ್ವನಿಗೆ ಮಹಾತೇಜನೂ ಪ್ರತಾಪಶಾಲಿಯೂ ಆದ ಸಿಂಧುದ್ವೀಪನೆಂಬ ಪುತ್ರನು ಜನಿಸಿದನು. ಆತನು ಉತ್ತಮವಾದ ಮಾಹಿಷ್ಮತೀಪುರದಲ್ಲಿ ಉಗ್ರವಾದ ತಪಸ್ಸನ್ನು ಮಾಡಿದನು. ಮಂಗಳೇ, ನಿರಾಹಾರನಾಗಿ ಘೋರವಾದ ತಪಸ್ಸನ್ನು ಆತನು ಮಾಡುತ್ತಿದ್ದನು. ವಿಪ್ರಚಿತ್ತಿ ಎಂಬುವನಿಗೆ ಪರಮ ಮಂಗಳೆಯೂ ಭೂಮಿಯಲ್ಲಿ ಅನುಪಮ ರೂಪವತಿಯೂ ಮಾಹಿಷ್ಮತಿ ಎಂದು ಪ್ರಖ್ಯಾತಳೂ ಆದ ಹಿರಿಯ ಮಗಳಿದ್ದಳು. ಅವಳು ಸಖಿಯರೊಡಗೂಡಿ ವಿಹರಿಸುತ್ತಾ ಅಕಸ್ಮಾತ್ತಾಗಿ ಮಂದರ ಪರ್ವತದ ಕಣಿವೆಗೆ ಬಂದು ತಪೋವನವೊಂದನ್ನು ಕಂಡಳು. ಬಗೆ ಬಗೆಯ ಮರಗಳ ಸಾಲಿನಿಂದಲೂ ಬಳ್ಳಿಯ ಮನೆಗಳಿಂದಲೂ ವಕುಳ, ನಿಂಬೆ, ಚಂದನ, ಸ್ಪಂದನ, ಸಾಲ, ಸರಳ ಮೊದಲಾದ ಮರಗಳಿಂದಲೂ ವಿಚಿತ್ರವಾದ ಉಪವನಗಳಿಂದಲೂ ಒಪ್ಪುವ ಮಹಾತ್ಮನಾದ ಅಸ್ವರನೆಂಬ ಮುನಿಯ ಮನೋಹರವಾದ ಆ ಶುಭಾಶ್ರಮವನ್ನು ಕಂಡು ವರಾರೋಹೆಯೂ ಅಸುರಕನ್ಯೆಯೂ ಆದ ಆ ಮಾಹಿಷ್ಮತಿಯು, ನಾನು ಈ ಋಷಿಯನ್ನು ಹೆದರಿಸಿ ಓಡಿಸಿ ಈ ಆಶ್ರಮದಲ್ಲಿ ನಾನೇ ಸಖಿಯರೊಡನೆ ಆಡುತ್ತಾ ಅವರಿಂದ ಆದರಗೊಳ್ಳುತ್ತಾ ಇರುತ್ತೇನೆ ಎಂದು ಯೋಚಿಸಿದಳು. ವಿಶ್ವೇಶ್ವರಿ, ಆ ದೇವಿಯು ಹೀಗೆ ಯೋಚಿಸಿ ತನ್ನ ಸಖಿಯರೊಡನೆ ಮೊನೆಯಾದ ಕೊಂಬುಗಳನ್ನು ಪಡೆದ ಎಮ್ಮೆಯಾದಳು. ಸುಂದರಮುಖಿಯಾದ ಅವಳು ಆ ಋಷಿಯನ್ನು ಹೆದರಿಸಲು ತನ್ನ ಜತೆಯವರೊಡನೆ ಎಮ್ಮೆಯಾಗಿ ಹೋದಳು. ಅವರು ಹೆದರಿಸಿದ ಆ ಋಷಿಯು ಜ್ಞಾನದೃಷ್ಟಿಯಿಂದ ಅವಳನ್ನು ಯಾರೆಂಬುದನ್ನು ಅರಿತು ರಾಕ್ಷಸಿಯೆಂಬ ಕೋಪದಿಂದ ಶುಭಲೋಚನೆಯಾದ ಅವಳನ್ನು, ಪಾಪಧರ್ಮೆ, ನೀನು ಎಮ್ಮೆಯ ರೂಪವನ್ನು ಧರಿಸಿ ನನ್ನನ್ನು ಬೆದರಿಸಿರುವುದರಿಂದ 100 ವರ್ಷಕಾಲ ಎಮ್ಮೆಯಾಗಿಯೇ ಇರು ಎಂದು ಶಪಿಸಿದನು. ಹೀಗೆ ಹೇಳಿಸಿಕೊಂಡ ಅವಳು ಬಳಿಕ ಗೆಳತಿಯರೊಡನೆ ನಡುಗುತ್ತ ಶಾಪ ವಿಮೋಚನೆಯನ್ನು ಮಾಡು ಎಂದು ಹೇಳುತ್ತಾ ಆತನ ಕಾಲಿಗೆ ಬಿದ್ದಳು. ಅವಳ ಆ ಮಾತನ್ನು ಕೇಳಿ ಕರುಣೆಯಿಂದ ಕೂಡಿದ ಆ ಮುನಿಯು ಶಾಪ ವಿಮೋಚನೆಯನ್ನು ಮಾಡಿದನು. ಈ ಎಮ್ಮೆಯ ರೂಪದಿಂದಲೇ ಒಬ್ಬ ಮಗನನ್ನು ಪಡೆದ ಬಳಿಕ ಶಾಪವು ಕೊನೆಗಾಣುವುದು. ಭದ್ರೆ, ನನ್ನ ಮಾತು ಸುಳ್ಳಾಗದು ಎಂದನು. ಹೀಗೆ ಹೇಳಿಸಿಕೊಂಡ ಅವಳು ಮಹಾತಪಸ್ವಿಯಾದ ಸಿಂಧುದ್ವೀಪನು ಉಗ್ರವಾಗಿ ತಪಸ್ಸು ಮಾಡುತ್ತಿದ್ದ ಉತ್ತಮವಾದ ನರ್ಮದಾ ನದಿಯ ತೀರಕ್ಕೆ ಹೋದಳು. ಅಲ್ಲಿ ಬೆತ್ತಲೆಯಾಗಿ ನದಿಯ ನೀರಿನಲ್ಲಿ ಸ್ನಾನ ಮಾಡುತ್ತಿದ್ದ ಅತಿರೂಪವತಿಯಾದ ಇಂದುಮತಿಯೆಂಬ ದೈತ್ಯಕನ್ಯೆಯನ್ನು ಆ ಋಷಿಯು ನೋಡಿದನು. ಅದರಿಂದ ಮಹಾತಪಸ್ವಿಯಾದ ಆ ಮುನಿಯ ರೇತಸ್ಸು ಚಲಿಸಿ ಕಲ್ಲಿನ ದೋಣಿಯೊಂದರಲ್ಲಿ ಬಿದ್ದಿತು.
ಮಾಹಿಷ್ಮತಿಯು ದಿವ್ಯ ಸುಗಂಧವುಳ್ಳ ಅದನ್ನು ಕಂಡು ಈ ಶುಭಕರವಾದ ನೀರನ್ನು ಕುಡಿಯುತ್ತೇನೆ ಎಂದು ಸಖಿಯರಿಗೆ ಹೇಳಿದಳು. ಹೀಗೆ ಹೇಳಿ ಅವಳು ಮುನಿಯ ಶುಕ್ರವನ್ನು ಕುಡಿದು ಅದರಿಂದ ಗರ್ಭವನ್ನು ಧರಿಸಿ ಹೆತ್ತಳು. ಅವಳ ಆ ಮಗನು ಬುದ್ಧಿವಂತನೂ ಮಹಾಬಲ ಪರಾಕ್ರಮವುಳ್ಳವನೂ ಮಹಿಷನೆಂಬ ಹೆಸರುಳ್ಳವನೂ ಆಗಿ ಬ್ರಹ್ಮನ ವಂಶವರ್ಧನನಾಗಿರುವನು. ದೇವಿ, ದೇವಸೈನ್ಯವನ್ನು ಮರ್ದನ ಮಾಡುವ ಆತನು ನಿನ್ನನ್ನು ವರಿಸುತ್ತಾನೆ. ದೇವಿ ಅನಘಳೆ, ಮಹಾಸುರನಾದ ಆತನು ಯುದ್ಧದಲ್ಲಿ ದೇವತೆಗಳನ್ನು ಜಯಿಸಿ ಮೂರು ಲೋಕಗಳನ್ನು ಎಲ್ಲವನ್ನೂ ನಿನಗೆ ಅತಿ ಪ್ರೀತಿಯಿಂದ ಕೊಡುವನು. ದೇವಿ, ಆತನಿಗೆ ನಿನ್ನನ್ನೇ ಒಪ್ಪಿಸುವುದರಿಂದ ಸುಕೃತವನ್ನು ಮಾಡು. ಆ ದೂತನಿಂದ ಹೀಗೆ ಹೇಳಿಸಿಕೊಂಡ ಮಂಗಳೆಯಾದ ಆ ಪರಮದೇವಿಯು ಏನನ್ನೂ ಮಾತನಾಡದೆ ನಕ್ಕಳು. ನಗುತ್ತಿದ್ದ ಆ ದೇವಿಯ ಹೊಟ್ಟೆಯಲ್ಲಿ ಚರಾಚರ ಸಹಿತವಾದ ಮೂರು ಲೋಕವನ್ನು ನೋಡಿದ ಆ ದೂತನು ಒಡನೆಯೇ ಹುಚ್ಚನಂತಾದನು. ಬಳಿಕ ದೇವಿಯ ಬಾಗಿಲು ಕಾಯುವ ಬಹು ತೇಜಸ್ವಿನಿಯೂ ಸಣ್ಣ ನಡುವಿನವಳೂ ಆದ ಜಯ ಎಂಬುವಳು ದೇವಿಯ ಮನಸ್ಸಿನಲ್ಲಿರುವ ಮಾತನ್ನು ಮುಂದಿನಂತೆ ಹೇಳಿದಳು. ಜಯೆಯು ಹೇಳುತ್ತಾಳೆ, ಕನ್ಯೆಯನ್ನು ಬಯಸುವವನು ಯಾವುದನ್ನು ಹೇಳುತ್ತಾನೋ ಅದನ್ನು ನೀನು ಹೇಳಿದ್ದೀಯೆ. ಈಕೆಯ ಕೌಮಾರ ವ್ರತವಾದರೂ ನಿರಂತರವಾದುದು. ಅಲ್ಲದೆ ಇಲ್ಲಿ ದೇವಿಯ ಪಾದಸೇವಕರಾಗಿ ಇತರ ಕನ್ಯೆಯರಿರುವರಷ್ಟೇ, ಅವರಲ್ಲೊಬ್ಬಳು ದೊರೆಯುವವಳಲ್ಲ. ಇನ್ನು ಶುಭೆಯಾದ ಸಾಕ್ಷಾತ್ ದೇವಿಯನ್ನು ಹೇಳುವುದೇನು? ದೂತನೇ, ಬೇಗನೆ ಹೊರಡು, ನಿನಗೆ ಬೇರೇನೂ ಆಗದು. ಜಯೆಯಿಂದ ಹೀಗೆ ಹೇಳಿಸಿಕೊಂಡ ದೂತನು ಹೊರಟು ಹೋದನು. ಅಷ್ಟರಲ್ಲಿಯೇ ಮಹಾತಪಸ್ವಿಯಾದ ನಾರದ ಮಹರ್ಷಿಯು ಗಟ್ಟಿಯಾಗಿ ಹಾಡುತ್ತಾ ಆಕಾಶದಲ್ಲಿ ಬೇಗನೆ ಬಂದನು.
ಅದೃಷ್ಟದಿಂದ ಅದೃಷ್ಟದಿಂದ ಎಂದು ಹೇಳುತ್ತಾ ಬಂದು ಆ ವೈಷ್ಣವೀ ಕನ್ಯೆಗೆ ನಮಸ್ಕರಿಸಿ ಉತ್ತಮವಾದ ಪೀಠದಲ್ಲಿ ಕುಳಿತು ಪೂಜೆಗೊಂಡು ಬಳಿಕ ಆ ದೇವಿಯರೆಲ್ಲರಿಗೂ ವಂದಿಸಿ ಆ ಮಹಾತಪಸ್ವಿಯು ಮಾತನಾಡಲು ಶುರು ಮಾಡಿದನು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 95ನೆಯ ಅಧ್ಯಾಯದ ಉತ್ತರ ಭಾಗದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.